ಕೆಲವು ದಿನಗಳ ಹಿಂದೆ ನಡೆದಂತ ಅವಳಿ ನಗರದಲ್ಲಿನ ಒಂದು ಹತ್ಯೆ ಪ್ರಕರಣವನ್ನ ಇಟ್ಟುಕೊಂಡು ರಾಷ್ಟ್ರೀಯ ಹಿಂದೂ ಸೇನೆ, ಶ್ರೀರಾಮ್ ಸೇನೆ ಅಂತ ಹೇಳುವಂತ ಸಂಘಟನೆಯ ಪ್ರಮುಖರು ಆಗಿರುವಂತ ಮುತಾಲಿಕ್ ಒಂದೇ ಒಂದು ಪ್ರಕರಣದೊಳಗೆ ಇವತ್ತು ನ್ಯಾಯ ಸಿಕ್ಕಿಲ್ಲ, ಅದನ್ನ ಸಿ ಬಿ I ಕೊಡ್ರಿ ಅಂತಂದು ಹೇಳಿ ಒಂದು ಜಾತಿಗೆ ಒಂದ್ ನ್ಯಾಯ, ಮತ್ತೊಂದು ಜಾತಿಗೆ ಇನ್ನೊಂದು ನ್ಯಾಯ ಅನ್ನುವಂತ ಒಂದು ಸಂಸ್ಕೃತಿಯನ್ನ ಅವರ ಹಳೆಯ ಸಂಘದ ನಿಲುವನ್ನ ಹೇಳೋಕೆ ಮುಂದಾಗ್ತಾ ಇದ್ದಾರೆ. ಅದನ್ನ ಖಂಡಿಸಿ ಯಾರೇ ಅಂತಹ ಅಪರಾಧಕ್ಕೆ ಅಥವಾ ತುಳಿತಕ್ಕೊಳಗಾಗಿದ್ರು ಸಹಿತ, ನೇಹ ಆಗಿರ್ಬೋದು, ಅಂಜಲಿ ಆಗಿರ್ಬೋದು, ಅಂಜಲಿ ಪ್ರಕರಣನೂ ಆಗಿರ್ಬೋದು, ನೇಹ ಪ್ರಕರಣನೂ ಆಗಿರ್ಬೋದು, ಅಯೋಧ್ಯೆ ಒಳಗೆ ನಡೆದಂತಹ ದಲಿತ ಯುವತಿಯ ಪ್ರಕರಣ ಆಗಿರ್ಬೋದು, ಅಂತಹ ಎಲ್ಲ ಆರೋಪಿಗಳ ವಿರುದ್ಧ ದೇಶದ ಪ್ರತಿಯೊಬ್ಬ ನಾಗರಿಕನು ಸಹಿತ ಧ್ವನಿ ಎತ್ತಬೇಕಾಗ್ತದ, ಅವರ ವಿರುದ್ಧ ಮಾತನಾಡಬೇಕಾಗ್ತದ. ಅಂತಹ ಕೆಲಸವನ್ನ ರಾಷ್ಟ್ರೀಯ ಹಿಂದೂ ಸೇನೆ, ರಾಷ್ಟ್ರೀಯ ಹಿಂದೂ ಪಕ್ಷ, ಶ್ರೀರಾಮನ ಹೆಸರು ಹೇಳುವಂತ ಪಕ್ಷದ ಮುಖಂಡರು ಮಾಡಬೇಕು ಅನ್ನುವಂತ ಒತ್ತಾಯವನ್ನ, ಆಗ್ರಹವನ್ನ ನಾವು ಮಾಡ್ತೇವೆ. ಅಯೋಧ್ಯೆ ಪ್ರಕರಣವನ್ನ ಬಿಡೋದು, ಹುಬ್ಬಳ್ಳಿ ಒಳಗ ಒಂದ್ ಕಡೆ ನಡೆದಂತ, ಅಲ್ಲೇ ಬಾಜು ನಡೆದಂತ ಅಂಜಲಿ ಪ್ರಕರಣವನ್ನ ಬಿಡೋದು, ಕೇವಲ ಒಂದೇ ಒಂದು ಪ್ರಕರಣವನ್ನ ಗುರಿಯಾಗಿಸ್ಕೊಂಡು ಯಾರನ್ನೋ ಟಾರ್ಗೆಟ್ ಮಾಡಿ ತಮ್ಮ ಬ್ಲಾಕ್ ಮೇಲ್ ತಂತ್ರದ ಒಂದು ರಾಜಕಾರಣವನ್ನ ಅವರು ಮಾಡಕ್ ಮುಂದಾದ್ರೆ, ಸಾವಿನ ಮನೆಯೊಳಗೂ ಸಹಿತ ಜಾತಿ ಹುಡುಕಕ್ ಮುಂದಾದ್ರೆ ಅವರಿಗೆ ತಕ್ಕ ಶಾಸ್ತಿಯನ್ನ ಮಾಡೋಕೆ ನಾವು ಸಿದ್ಧ ಅದೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕೆ ಬಯಸ್ತೇವೆ. ಅದಕ್ಕೆ ಯಾವುದೋ ಫೆಬ್ರವರಿ ಒಳಗ ಆಕ್ಟಿವ್ ಆಗುವಂತದ್ದು ಸಂಘಟನೆ ಅಲ್ಲ, ಅಥವಾ ಯಾರ್ದೋ ಒಂದು ಜಾತಿಯ ಬಗ್ಗೆ ಮಾತನಾಡೋದು ಸಾಮಾಜಿಕ ಸೇವೆ ಅಲ್ಲ. ಅದಕ್ಕೆ ಸಾಮಾಜಿಕವಾಗಿ ಇವತ್ತಿಗೆ ವಯಸ್ಸಿಗೆ ತಕ್ಕಂತ ಒಂದು ಹೋರಾಟಗಳನ್ನ ಪ್ರಮೋದ್ ಮುತಾಲಿಕ್ ಹಮ್ಮಿಕೊಂಡ್ರೆ ಬಹಳಷ್ಟು ಸೂಕ್ತ ಆಗ್ತದೆ. ಜಾತಿ ನಾತೆಯಿಂದ ಅವರು ನಡ್ಕೊಳ್ಳುವಂತ ಯಾವುದೇ ರೀತಿಯನ್ನ ಸಂವಿಧಾನಬದ್ಧವಾಗಿ ಕಾನೂನು ಚೌಕಟ್ಟಿನಲ್ಲಿ ನಾವು ವಿರೋಧ ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇವೆ.
ಇಲ್ಲ, ಇಲ್ಲಿ ಶಾಸಕರ ಏನು ಕುಮ್ಮಕ್ಕಿದೆ ಇದ್ರ ಹಿಂದೆ, ಷಡ್ಯಂತ್ರ ಇದೆ ಅಂತೇಳಿ
ಹಾ ಸರ್, ಯಾರು ಸರ್ ಅವರು? ಅವ್ರು ಯಾರಂತ ನಮಗೂ ಗೊತ್ತು, ನಾವು ಕೇಳಿದ್ವಿ. ಈಗ ನಾನು ಸಂಸದರದಾರ, ಒಬ್ರು ಕೇಂದ್ರ ಮಂತ್ರಿ ಅದಾರ, ಒಬ್ರು ರಾಜ್ಯ ಸಚಿವರು ಅದಾರ, ಇಲ್ಲ ವಿದೇಶಿಗರು ಅದಾರ ಅಂತ ಹೇಳ್ಬೋದು. ಬಟ್ ಯಾರಂತ ಹೇಳ್ಬೇಕಲ್ಲ. ನಾನು ಕೇವಲ ಶಾಸಕರದಾರ, ಯಾವ ಶಾಸಕರದಾರ,
ಶಾಸಕರು ಯಾವ ಶಾಸಕರು ಅಂತೇಳಿ ಅವ್ರ ಹೆಸರು ಬಹಿರಂಗ
ಅಲ್ಲ, ದಾಖಲೆ ಬಿಡುಗಡೆ ಮಾಡ್ತೀವಿ ಅಂತ.
ಸ್ವಾಗತ ಅದ, ಅದನ್ನ ಮಾಡಿ ಹೇಳ್ಬೇಕಲ್ಲ.
ಅದನ್ನು ಬಹಿರಂಗ ಗಾಳಿ ಒಳಗೆ ಬಿಡ್ರಿ ನಾವು.
ಅದನ್ನ ಯಾಕೆ ನೀವು ಗಾಳಿ ಒಳಗ್ ಬಿಟ್ಟು ಏನೋ ಹೊಂದಾಣಿಕೆ ಮಾಡ್ಕೊಳಕ್ ಪ್ರಯತ್ನ ಮಾಡ್ತೀರಿ? ಮಾಡ್ರಲ್ಲ, ಓಪನ್ ಆಗಿ ಮಾಡ್ಬಿಡೋದು. ಇಲ್ರಿ ಇವತ್ತಿಂತ ಒಂದ್ ತಪ್ಪೈತಿ, ಇವ್ನು ಮಾಡ್ಯಾನ ಅಂತ ಹೇಳ್ಬೇಕಲ್ಲ, ಹೇಳ್ಬೋದಲ್ಲ ಅವ್ರು. ಅದನ್ನ ಬಿಟ್ಟು ಬರೀ ಜಾತಿ ಜಾತಿ ಹಚ್ಕೊಂಡು ಹೋದ್ರೆ ಉಪಯೋಗ ಆಗುದಿಲ್ಲ ಸರ್, ಅದು ತಪ್ಪಾಗ್ತದೆ. ಸೊ ಅದಕ್ಕೆ ನನಗೆ ಯಾರೋ ಒಬ್ಬ ಆರೋಪಿ ಗೊತ್ತದಾನಪ್ಪ ಇಂಥ ಅಪರಾಧ ಮಾಡದವ ಅಂತಂದ್ರೆ ಅದನ್ನ ಮುಚ್ಚಿಟ್ಟುಕೊಳ್ಳೋದು ಸಹಿತ ಅಪರಾಧ ಕಾನೂನು ಪ್ರಕಾರ. ಸೊ ಅದಕ್ಕೆ ಹೊಸದಾಗಿ ಬಂದಿರುವಂತ ಬಿ ಎನ್ ಎಸ್ ಕಾಯ್ದೆನ ಮುತಾಲಿಕ್ ಓದ್ಕೊಂಡ್ರೆ ಚಲೋ ಆಗ್ತದೆ. ಆಮೇಲೆ ಬಾಕಿ ವಿಚಾರಕ್ಕೆ ಬರ್ಬೋದು.